ನಮಸ್ಕಾರ, ಕಾಲಚಕ್ರಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಟಾಪ್ 10 ಸಿಕ್ಸ್ ಹಿಟ್ಟರ್ಸ್ ಯಾರಂತ ನೋಡ್ತಾ ಹೋಗೋಣ. ಇದರಲ್ಲಿ 10ನೇ ಪ್ಲೇಸಲ್ಲಿದ್ದಾರೆ ನಮ್ಮ ಇಂಡಿಯಾದ ಹಾಗೂ CSKಯ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಸುರೇಶ್ ರೈನಾ ಅವರು. ಇವರು ಒಟ್ಟು ಹೊಡೆದಿರೋದು 203 ಸಿಕ್ಸರ್ಗಳು. ನೆಕ್ಸ್ಟ್ 9ನೇ ಪ್ಲೇಸಲ್ಲಿರೋದು ಆ್ಯಂಡ್ರೂ ರಸಲ್. ಇವರು ವೆಸ್ಟ್ ಇಂಡೀಸ್ನ ದೈತ್ಯ. ನಮ್ಮ IPLನಲ್ಲಿ KKR ಪರವಾಗಿ ಆಡುವಂಥ ಈ ಆ್ಯಂಡ್ರೂ ರಸಲ್ ಒಟ್ಟು 209 ಸಿಕ್ಸರ್ಗಳನ್ನ ಹೊಡೆದಿದ್ದಾರೆ. ನೆಕ್ಸ್ಟ್ ನಂಬರ್ 8 ಸಂಜು ಸ್ಯಾಮ್ಸನ್. ಇವರು ಒಟ್ಟು 211 ಸಿಕ್ಸರ್ಗಳನ್ನ ಹೊಡೆದಿರೋದು. ನಮ್ಮ ಇಂಡಿಯಾದ ಪ್ರತಿಭಾನ್ವಿತ ಬ್ಯಾಟ್ಸ್ಮನ್ ಆದ ಸಂಜು ಸ್ಯಾಮ್ಸನ್. ನೆಕ್ಸ್ಟ್ ಮತ್ತೊಬ್ಬ ವೆಸ್ಟ್ ಇಂಡೀಸ್ನ ದೈತ್ಯ ಮಿಡಲ್ ಆರ್ಡರ್ನಲ್ಲಿ ಆಡುವಂಥ ಕೀರನ್ ಪೊಲಾರ್ಡ್ 223 ಸಿಕ್ಸರ್ಗಳನ್ನ ಹೊಡೆದು 7ನೇ ಪ್ಲೇಸಲ್ಲಿದ್ದಾರೆ. ಇವರು ಮುಂಬೈ ಇಂಡಿಯನ್ಸ್ ಪರವಾಗಿ IPLನಲ್ಲಿ ಆಡ್ತಾರೆ. ನೆಕ್ಸ್ಟ್ 6ನೇ ಪ್ಲೇಸಲ್ಲಿ ಆಸ್ಟ್ರೇಲಿಯಾದ ಓಪನರ್ ಡೇವಿಡ್ ವಾರ್ನರ್. ಇವರು ಡೆಲ್ಲಿ ಪರವಾಗೂ ಆಡಿದ್ದಾರೆ ಮತ್ತು SRH ಪರವಾಗೂ ಆಡಿದ್ದಾರೆ. ಟೋಟಲ್ IPLನಲ್ಲಿ ಈವರೆಗೆ 236 ಸಿಕ್ಸರ್ಗಳನ್ನ ಹೊಡೆದು 6ನೇ ಪ್ಲೇಸಲ್ಲಿದ್ದಾರೆ. ನೆಕ್ಸ್ಟ್ ಎಲ್ಲರ favourite AB de Villiers. Personally ನನಗೂ ಫೇವ್ರೆಟ್ ಇವರು. ಮಿಸ್ಟರ್ 360 ಡಿಗ್ರಿ ಅಂತಲೇ ಎಲ್ಲರೂ ಇವರನ್ನು ಕರೀತಾರೆ. ಇವರು ಗ್ರೌಂಡಲ್ಲಿ ಹೊಡಿದೇ ಇರೋ ಪ್ಲೇಸೇ ಇಲ್ಲ ಅಂತ ಹೇಳ್ಬೋದು. ಇವರು ಒಟ್ಟು 251 ಸಿಕ್ಸರ್ಗಳನ್ನ ಹೊಡೆದು 5ನೇ ಪ್ಲೇಸಲ್ಲಿದ್ದಾರೆ. ನೆಕ್ಸ್ಟ್ 4ನೇ ಪ್ಲೇಸ್ ನಮ್ಮ ಇಂಡಿಯಾದ ಕ್ಯಾಪ್ಟನ್ ಆಗಿದ್ದಂಥ, ನಮಗೆ ಹಲವಾರು ಟ್ರೋಫಿ ICC ಟ್ರೋಫಿಗಳನ್ನು ಗೆದ್ದುಕೊಟ್ಟಿರೋಂಥ ಕ್ಯಾಪ್ಟನ್ ಕೂಲ್ ಧೋನಿ. ಇವರು ಹೊಡೆದಿರೋಂಥ ಒಟ್ಟು ಸಿಕ್ಸರ್ಗಳು 255. ನಂಬರ್ 3ಯಲ್ಲಿ ನಮ್ಮ RCBಯ ಐಕಾನ್ ಫೈರ್ ವಿರಾಟ್ ಕೊಹ್ಲಿ ಅವರು ಒಟ್ಟು 276 ಸಿಕ್ಸರ್ಗಳನ್ನ ಹೊಡೆಯೋ ಮೂಲಕ 3ನೇ ಪ್ಲೇಸಲ್ಲಿದ್ದಾರೆ. ನೆಕ್ಸ್ಟ್ ನಂಬರ್ 2 ನಮ್ಮ ಇಂಡಿಯಾದ ಕ್ಯಾಪ್ಟನ್ ಹಾಗೂ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಆಗಿದ್ದಂಥ ರೋಹಿತ್ ಶರ್ಮಾ 2ನೇ ಪ್ಲೇಸಲ್ಲಿದ್ದಾರೆ. ಒಟ್ಟು 281 ಸಿಕ್ಸರ್ಗಳು ಹೊಡೆಯೋ ಮೂಲಕ the hit man ಅಂತಲೇ ಕರೆಸ್ಕೊಳ್ಳುವಂಥ ರೋಹಿತ್ ಶರ್ಮಾ 281 ಸಿಕ್ಸರ್ ಹೊಡೆದು 2ನೇ ಪ್ಲೇಸಲ್ಲಿದ್ದಾರೆ. ನಮ್ಮ RCBಗೆ ಎಷ್ಟೋ ಮ್ಯಾಚ್ಗಳನ್ನ ಗೆಲ್ಲಿಸ್ಕೊಟ್ರಂಥ ಯೂನಿವರ್ಸ್ ಬಾಸ್ 357 ಸಿಕ್ಸರ್ಗಳು ಹೊಡೆಯೋ ಮೂಲಕ ಫಸ್ಟ್ ಪ್ಲೇಸಲ್ಲಿದ್ದಾರೆ. Thank you guys.